ಪಾರ್ವತಿ, ಹಣದ ಹೊಳೆಯ ರಭಸಕ್ಕೆ ನ್ಯಾಯ ಕಡಲು ಸೇರಿತು. ನಿಜವಾದ ಅಪರಾಧಿ ನಿರಪರಾಧಿಯಾದ, ನಿರಪರಾಧಿ ಅಂತ ಶಶಿಧರ ಅಪರಾಧಿಯಾದ.
ಒಳ್ಳೆ ಮನಸ್ಸು ಇದ್ದರೆಲ್ಲ ಕಷ್ಟ ಬಂತು, ಕರಗೋ ಹೃದಯ ಇದ್ದರಂತೂ ಚಿಂತೆಯಂತೆ.
ಗೌಡ್ರೆ, ಒಬ್ರೇ ನಿಂತುಕೊಂಡು ಕಣ್ಣೀರು ಹಾಕುತ್ತಿದ್ದೀರಲ್ಲ, ಅಣ್ಣನ ಬಿಡುಗಡೆ ಐತೆ?
ಪುಷ್ಪ, ನ್ಯಾಯ ಮಂದಿರದಲ್ಲಿ ನ್ಯಾಯ ಸಿಗಲಿಲ್ಲ ಪುಷ್ಪ. ನಮ್ಮ ಶಶಿಧರನಿಗೆ 15 ವರ್ಷ ಜೈಲು ಶಿಕ್ಷೆ ಆಯ್ತಮ್ಮ.
ತಂದೆ ತಾಯಿಗಳನ್ನು ಕಳೆದುಕೊಂಡು ನಿರ್ಗತರಾಗಿ ಬಂದ ನಮಗೆ ನೀವೇ ಆಶ್ರಯ ನೀಡಿದ್ದೀರಿ. ಅಲ್ಲದೆ ಈ ಮನೆಯಲ್ಲಿ ನೆಮ್ಮದಿಯಿಂದ ಇದ್ದ ಅಣ್ಣ ತಂಗಿಯರ ಮೇಲೆ ಮತ್ತೆ ಕೆಟ್ಟ ದೃಷ್ಟಿ ಬಿತ್ತು. ಎಲ್ಲವನ್ನು ಕಳೆದುಕೊಂಡು ಕೊರಗಿ ಕೊರಗಿ ಸಾಯುವುದಕ್ಕಿಂತ ಒಮ್ಮೆ ಸತ್ತು ಹೋದ್ರೆ ಎಷ್ಟು ವಾಸಿ.
ಪುಷ್ಪ, ಎಂತ ಮಾತು ಮಾತನಾಡಿದೆಯಮ್ಮ. ಕಷ್ಟ ಕಾರ್ಪಣ್ಯಗಳು ಮನುಷ್ಯನಲ್ಲದೆ ಮರಕ್ಕೆ ಬರುತ್ತದೆ. ಪುಷ್ಪ, ನಿನ್ನದೊಂದು ಮಾತು ಕೇಳುತ್ತೇನೆ, ನಡೆಸಿಕೊಡುತ್ತೇನಮ್ಮ.
ದಣಿ, ಒಂದು ಮಾತಿಗೆ 100 ಮಾತು ಕೇಳಿ ನಡೆಸ್ಕೊಡ್ತೀನಿ. ಈ ನಿಮ್ಮ ಉಪಕಾರವನ್ನು 100 ಜನ್ಮ ಎತ್ತಿ ಬಂದರೂ ಅದನ್ನು ತೀರಿಸಲು ಸಾಧ್ಯವಿಲ್ಲ. ಹೇಳಿ, ಅದ್ಯಾವ ಮಾತು?
ಪುಷ್ಪ, ನಾನೇನು ದೊಡ್ಡ ಘನಕಾರ್ಯ ಮಾಡಿದ್ದೇನೆಂದು ನನ್ನನ್ನು ಹೊಗಳುತ್ತೀಯಮ್ಮ. ನಿನ್ನ ಅಣ್ಣ ಜೈಲಿಗೆ ಹೋಗುವಾಗ ನನ್ನಿಂದ ಒಂದು ವಚನ ತೆಗೆದುಕೊಂಡಿದ್ದಾನೆ. ಇಂದು ಸಮಾಜದ ಉತ್ತರಕ್ಕಾಗಿ ಹೆಣ್ಣು ಮಕ್ಕಳಿಗೆ ಟೀಕಿಸುವ ಈ ಜನರಲ್ಲಿ ನಿನ್ನನ್ನು ನನ್ನ ತಮ್ಮನಿಗೆ ಮದುವೆ ಮಾಡಿಕೊಡ್ಬೇಕೆಂಬುದು ನನ್ನ ಆಸೆಯಮ್ಮ. ಅದು ನಿನಗೆ ಒಪ್ಪಿಗಿದ್ದರೆ ಮಾತ್ರ, ಇಲ್ಲದಿದ್ದರೆ ಬೇರೆ ಒಂದು ವರ ನೋಡಿ ನಿನ್ನನ್ನು ಮದುವೆ ಮಾಡಿಕೊಡುತ್ತೇನಮ್ಮ.
ನೋಡಿ, ನನಗೆ ತಂದೆ ತಾಯಿ ಅಣ್ಣ ತಮ್ಮ ನೀವೇ ಎಲ್ಲ, ನಿಮ್ಮಿಚ್ಛೆಯಂತೆ ಆಗ್ಲಿ.
ಅಣ್ಣ, ತಂಗಿ ಭಾಗ್ಯಲಕ್ಷ್ಮಿ ಬರ್ತೇನಂತ ಹೇಳಿ ಫೋನ್ ಮಾಡಿದ್ದು, ಇನ್ನೂ ಬಂದಿಲ್ಲವೇ?
ತಮ್ಮ, ಇನ್ನೂ ಬಂದಿಲ್ಲಪ್ಪ.
ಅಣ್ಣ, ಈಗೂ ಬಂದರೂ ಬರ್ಬೋದು. ಪುಷ್ಪ, ನೀವು ಇಬ್ಬರು ಕೂಡಿ ಏನು ವಿಚಾರ ಮಾಡ್ತಾ ನಿಂತಿದ್ದೀರಿ?
ತಮ್ಮ, ನಿನ್ನ ಮದುವೆಯ ಬಗ್ಗೆ ವಿಚಾರ ಮಾಡ್ತಿದ್ದೀಯಪ್ಪ.
ಅಣ್ಣ, ಇಂದಲೇ ನಾಳೆ ಜೈಲು ಕಂಬಿ ಎನ್ಸಬೇಕಾದ ನಾನು, ನನಗೆ ಕಣ್ಣ ಮದುವೆ?
ರವಿ,
ಅಣ್ಣ,
ಈ ತರ ಮಾತನಾಡಬೇಡಪ್ಪ.
ಅಣ್ಣ, ನನ್ನ ರಕ್ತ ಕುದಿತೆ. ಆ ನನ್ನ ವೈರಿಯಾದ ಕಾಳಿಂಗರಾಯ ಮತ್ತು ಅವನ ಮಗನನ್ನು ಹತ್ಯೆಗೈಲಿ ಕೈಗಳು ಹಾತೋರುತ್ತವೆ ಅಣ್ಣ, ಹಾತೋರುತ್ತವೆ.
ತಮ್ಮ ರವಿಕಿರಣ, ಅವರಂತೆ ನೀನು ಕಾಡು ಮಗ ಆಗಿ ವರ್ತಿಸಿದರೆ ಅವರಿಗೂ ನಿಮಗೂ ಏನು ವ್ಯತ್ಯಾಸ? ನಿನಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಈ ನಿನ್ನ ಅಣ್ಣನ ನೋಡೋರು ಯಾರು ಇಲ್ಲಪ್ಪ. ಆ ನಿನ್ನ ಮದುವೆ ಆಗಿ ನಿನ್ನ ಮದುವೆ ಮಾಡಿದರೆ ಈ ಧರ್ಮದ ಮನೆ ಬೆಳಕು ನೀನಾಗಬೇಕಪ್ಪ ನಮಗೆ.
ಅಣ್ಣ, ಅಣ್ಣ,
ತಮ್ಮ, ಇಷ್ಟು ದಿನ ಆಯ್ತು ನಿನ್ನ ಮೇಲೆ ಒಂದಿನ ಕೈ ಮಾಡಿದ್ದಿಲ್ಲ, ನನ್ನನ್ನು ಕ್ಷಮಿಸಪ್ಪ.
ಹೇಳಣ್ಣ. ಅಣ್ಣ, ನೀನಲ್ಲದೆ ಮತ್ತಾರ ಮಾಡ್ತಾರ ನನ್ನ ಮೇಲೆ ಕೈ? ಅಣ್ಣ, ಅಣ್ಣ, ನನಗಿರೋ ಸಹನ ಶಕ್ತಿ ನನಗಿಲ್ಲ ಅಣ್ಣ, ನನಗಿಲ್ಲ.
ಅದೆಷ್ಟೋ ಕೋಪ ತಾಪಗಳು ಬಂದರು ಇರಲಿ, ನಿನ್ನೊಂದಿಗೆ ಪುಷ್ಪಳ ಜೊತೆ ಮದುವೆ ಮಾಡಬೇಕು ಅನ್ನೋದು ನನ್ನ ಆಸೆಯಪ್ಪ. ನಿನ್ನ ಒಪ್ಪಿಗೆ ಇದೆಯಾ?
ಮತ್ತೇನಣ್ಣ, ನೀವು ವಿಚಾರಿಸಿದ ಮೇಲೆ ನನ್ನ ಆಸೆ ಇರಲಿ, ನಿಮ್ಮ ಆಸೆಯಂತೆ ಆಗಲಿ.
ಆಯ್ತಪ್ಪ, ಒಳ್ಳೆಯದನ್ನು ನೋಡಿ ಶುಭ ಕಾರ್ಯ ಮಾಡಿದ್ರಾಯ್ತು.
ಅಣ್ಣ.
ತಂಗಿ, ಈಗ ಬಂದೇನಮ್ಮ?
ಹೌದಣ್ಣ, ಈಗ ತಾನೇ ಬಂದೆ.
ಧನರಾಜ್, ಅಲ್ಲೇ ನಿಂತ್ಕೋ. ಈ ಧರ್ಮದ ಮನೆಯಲ್ಲಿ ಕಾಲಿಡುವ ಕಿಮ್ಮತ್ತು ನಿನಗಿಲ್ಲ.
ತಮ್ಮ ರವಿಕಿರಣ, ಮನೆಗೆ ಬಂದ ಅತಿಥಿಗಳನ್ನು ಸತ್ಕರಿಸುವುದು ನಮ್ಮ ಸಂಸ್ಕೃತಿ. ಅವರಿಗೆ ಏನು ಹೆಚ್ಚು ಕಡಿಮೆ ಮಾತಾಡಬೇಡಪ್ಪ.
ಅಣ್ಣ, ನೋಡಿದೀಯೇನ? ಅದು ನಮಗೆ ಆಗದವರು ಮದುವೆ ಆಗಿಕೊಂಡು ಬಂದಿದ್ದಾಳ ಅಂದರೆ ಈ ನಿನ್ನ ಪಾಲಿಗೆ ನಿನ್ನ ಅಣ್ಣಂದಿರು ಸತ್ತಿದರನ್ನು ತಿಳಿದು ಈ ನಿನ್ನ ದರಿದ್ರ ಮಗವನ್ನು ತೋರಿಸಬೇಡ. ಹೊರಟೋಗಿಲ್ಲಿಂದ.
ಭಾಗ್ಯಲಕ್ಷ್ಮಿ, ನಿನ್ನೊಂದಿಗೆ ನಿಮ್ಮ ಮನೆಗೆ ಬಂದಿದ್ದಕ್ಕೆ ನನಗೆ ಒಳ್ಳೆ ಮರ್ಯಾದೆ ಸಿಕ್ಕಿತು. ನಾ ಇನ್ನು ಹೋಗುತ್ತೇನೆ.
ಧನ್ರಾಜ್, ನಿಂತ್ಕೊಳ್ಳಿ. ನಮ್ಮ ಅಣ್ಣ ನನ್ನ ಮನಸ್ಸು ಹೂವಿನ ತರ ಮೃದುವಾಗಿರೋದು. ಏನೋ ಸಿಟ್ಟಿನ ಆವೇಶದಲ್ಲಿ ಹೇಳ್ತಾ ಇದ್ದಾರೆ ನೋಡಣ್ಣ. ನೀನ್ ಕೈ ಮುಗಿದು ಬೇಡಿಕೋತೀನಿ. ನಾವಿಬ್ರು ಕಾಲೇಜಲ್ಲಿ ಪ್ರೀತಿಸಿ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡು ಈ ಮನೆಗೆ ಬಂದಿದ್ದೇನೆ. ದಯವಿಟ್ಟು ನಮ್ಮಿಬ್ಬರ ಪ್ರೀತಿಯನ್ನು ಒಪ್ಕೊಳ್ಳೇಬೇಕು ನೀವು.
ಹೋಗ್ಲಿ ಬಿಡಮ್ಮ, ಅವೇನು ದೊಡ್ಡ ಮಹಾತ್ಮ ಯಾಕಿನ, ಅವಾಗೇಕೆ ಕೈ ಮುಗಿತೀಯ?
ಅಣ್ಣ, ಸುಮ್ಮನೆ ನಿಂತ್ಕೊಂಡ. ಅವರು ನನ್ನ ಕೊಳಗೆ ತಾಳಿ ಕಟ್ಟಿದಾರಣ್ಣ. ಈ ತಾಳಿ ಗಟ್ಟಿಯಾಗಿರ್ಲಿ ಎಂದು ಹಾರೈಸಿಕೊಡಂತ ನಿಮ್ಮಿಬ್ಬರಿಗೆ ಕೈ ಮುಗಿದು ಬೇಡಿಕೊಳ್ತೀನ ನಾನು.
ನೋಡು ಧನರಾಜ್, ನಿಮ್ಮ 30 ವರ್ಷಗಳಿಂದ ನಮಗೂ ನಿಮಗೂ ದ್ವೇಷದ ಹೊಗೆ ಆಡುತ್ತಾ ಬಂದಿದೆ. ನನ್ನ ತಂಗಿಯ ಮುಖ ನೋಡಿ ನಿನ್ನನ್ನು ಬಿಟ್ಟಿದ್ದೇನೆ. ನನ್ನ ತಂಗಿಯನ್ನು ಚೆನ್ನಾಗಿ ನೋಡಿಕೊಂಡು ಹೋಗು.
ಲಕ್ಷ್ಮಿ, ನಡೆ ಹೋಗೋಣ.
ಧನರಾಜ್, ಇವತ್ತೊಂದಿನ ಇದು ಹೋಗ್ಬಾರ್ದೆ.
ನನಗೆ ಬೇರೆ ಕೆಲಸ ಇದೆ, ನಾನು ಹೊರಡಬೇಕು.
ಅಣ್ಣ, ಆಶೀರ್ವಾದ ಮಾಡೋಣ ನಾನು.
ತಂಗಿ, ತಂಗಿ, ಆ ಮಾರುತೇಶ್ವರ ನಿನ್ನನ್ನು ಚೆನ್ನಾಗಿಟ್ಟಿರ್ಲಿ. ನಿನ್ ಪುಷ್ಪ, ಪುಷ್ಪ, ಉಡಿಯಕ್ಕೆ ತಗೊಂಡ್ ಬರಮ್ಮ.
ಆಯ್ತು ಮಾವ.
ತಂಗಿ, ನಿನ್ನ ತಾಯಿ ನಿನಗಾಗಿ ಬಂಗಾರದ ಒಡವೆ ಮಾಡಿಸಿ ಕೊಟ್ಟಿದ್ದಾರೆ. ಇದನ್ನು ತೆಗೆದುಕೊಂಡು ಹೋಗಮ್ಮ. ನೀ ಎಂದಿಗೂ ಚೆನ್ನಾಗಿ ಬದುಕು, ಬಾಳು.
ಅಣ್ಣ, ಹೋಗ್ ಬರ್ತೀನಣ್ಣ ನಾನು.
ಹೋಗಿ ಬಾ ತಂಗಿ.
ತೆಗಿಬ್ಯಾಡ ತಂಗಿ ಕಣ್ಣಾಗ ನೀರ, ತೆಗಿಬ್ಯಾಡ ತಂಗಿ ಕಣ್ಣಾಗ ನೀರ, ಬಿಟ್ಟು ಹೊಂಟಿದಿ ತವರ ತವರ, ಬಿಟ್ಟು ಹೊಂಟಿದಿ ತವರ ತವರ. ತೆಗಿಬ್ಯಾಡ ತಂಗಿ ಕಣ್ಣಾಗ ನೀರ, ತೆಗಿಬ್ಯಾಡ ತಂಗಿ ಕಣ್ಣಾಗ ನೀರ, ಬಿಟ್ಟು ಹೊಂಟಿದಿ ತವರ ತವರ, ಬಿಟ್ಟು ಹೊಂಟಿದಿ ತವರ.